ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಸರ್, ಒಂದು ಈಕೋ ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹಾಂ, ಹೌದು ರೀ.
ಮಾಡಲ್ ಎಷ್ಟು?
2010 ರೀ.
2000?
2010.
ಓನರ್ ಅಣ್ಣ?
ಓನರು ತರ್ಡ್ ಪಾರ್ಟಿ ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ಪೇಪರ್ಸ್ ಎಲ್ಲ ಕ್ಲಿಯರ್ ಇದಾವೆ.
ಲೋನ್ ಏನಾರು ಐತನ ಗಾಡಿ ಮೇಲೆ?
ಲೋನ್ ಗೀನ್ ಏನೂ ಇಲ್ಲ ರೀ.
ಲೋನ್ ಇಲ್ಲ?
ಹ್ಞೂ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಅದು 1,80,000 ಚಿಲ್ಲರೆ ಆಗಿದೆ ರೀ.
ಒಂದು 80 ಹೊಡಿದೆಯಾ?
ಹಾಂ ರೀ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಕಂಡೀಷನ್ ಇದೆ.
ಟೈರ್ಗಳನ್ನು?
ಟೈರು 80% ಇದೆ ರೀ, 80 ಅಬೋವ್ ಇದಾವೆ.
80 ಅಬೋ ಇದೆಯಾ?
ಹಾಂ.
ಇದು ಫೀಚರ್ಸ್ ಗಾಡಿದ ಒಳಗಡೆ?
ಮ್ಯೂಸಿಕ್ ಪ್ಲೇಯರ್ ಇದೆ. ಅಲ್ಲಿಂದ AC ಇದೆ.
ಹಾಂ.
ಅದನ್ನ ಬಿಟ್ಟರೆ ಬೇರೆ ಏನೂ ಇಲ್ಲ ಬಿಡಿ.
ಬೇರೆ ಏನಿಲ್ಲ?
ಹ್ಞೂ ಹ್ಞೂ.
ಹ್ಞೂ ಹ್ಞೂ ಕಂಪ್ನಿದ ಪವರ್ ಅದೇನು ಬರಲ್ವಾ?
ಏ, ಪವರ್ ಇಂಡೋ ಗಿವರ್ ಇಂಡೋ ಬರಲ್ಲ ರೀ, ಓಲ್ಡ್ ಮಾಡಲ್ ಗಾಡಿ ಎಲ್ಲ ಬರಂಗಿಲ್ಲ ಇದಕ್ಕೆ.
ಮ್ಯಾಗ್ ವೀಲ್ ಹಾಕ್ಸಿರೋದಾ?
ಹಾಂ, ಮ್ಯಾಗ್ವಿಲ್ ಇದೆ ನೋಡಿ.
ನೀವು ಹಾಕ್ಸಿರೋದು?
ಹೌದು.
ಎಷ್ಟು ಸೀಟರ್ನ ಗಾಡಿ ಇದು?
ಇದು 5 ಸೀಟ್ರ್ AC ಗಾಡಿ.
ಹಾಂ.
ಬಟ್ 8 ಸೀಟ್ರ್ ಮಾಡಿಸಿದ್ದೀವಿ.
8 ಸೀಟರ್ ಮಾಡಿಸಿದಾರಾ?
ಹಾಂ, ಹೌದು.
ಡೆಂಟು ಕ್ರಚ್ ಏನಿಲ್ಲ?
ಏನೇನೇನೇನಿಲ್ಲ.
ಎಷ್ಟು ಕೊಡ್ತಾ ಸರ್ ಮೈಲೇಜು?
ಮೈಲೇಜು ಪೆಟ್ರೋಲಲ್ಲಿ ಆದರೆ 15 ಕೊಡ್ತದ.
ಹಾಂ.
ಗ್ಯಾಸಲ್ಲಿ ಆದರೆ ಚಲೋ ಕೊಡ್ತದ.
ಹೌದಾ?
ಹಾಂ.
LPG ಇಲ್ವಾ ಇದು?
ಅದೇ LPG petrol.
ಎರಡು ಐತೆ.
ಎರಡು ಐತೆ.
ಓಕೆ, ಎಲ್ಲಿ ಬರ್ತಾನೆ ಲೊಕೇಶನ್ ಗಾಡಿ?
ಲೊಕೇಶನ್ ಇಳಕಲ್ ರೀ, Bagalkot district, Ilkal.
Bagalkot district.
Ilkal, taluk Ilkal.
ಹ್ಞೂ ಹ್ಞೂ ಎಷ್ಟು ಹೇಳ್ತೀರಣ್ಣ ಗಾಡಿಗೆ ರೇಟು?
ಗಾಡಿಗೆ 2.10 ಹೇಳ್ತೀವಣ್ಣ.
ಹಾಂ.
ಒಂಚೂರು ಹೆಚ್ಚು ಕಡಿಮೆ ಮಾತುಕತೆ ಕುಂತಾಗ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡ್ತೀವಿ.
2.10 ಹೇಳ್ತೀರಾ, ನೆಗೋಷಿಯಬಲ್?
ಹಾಂ ರೀ.
ಹೇಳಿ, ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲು 1.90 ಹಿಂಗೆ 95 ಬಂದರೆ ಬಿಟ್ಬಿಡ್ತೀವಿ ನೋಡೋಣ. ಒಂಚೂರು ಅರ್ಜೆಂಟ್ ಇದೆ ಅಮೌಂಟಿಂದು.
90. ಹಾಂ ಹಾಂ.
ಹಾಗಾಗಿ 1.90ರವರೆಗೂ ಬಂದರೂ ಬಿಟ್ಬಿಡ್ತೀವಿ.
ಹೌದಾ?
ಹಾಂ.
ಓಕೆ ಓಕೆ, ಲೊಕೇಶನ್ ಎಲ್ಲಂದ್ರೆ?
Location Bagalkot district, Ilkal.
Okay okay, update ಮಾಡ್ತೀವಿ ಗಾಡಿನ.
ಓಕೆ ಅಣ್ಣ.
ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಓಕೆ ಓಕೆ ಅಣ್ಣ.
Thank you.